ವೇದಿಕೆ ಮೇಲಿರುವ ಎಲ್ಲ ಹಿರಿಯರಿಗೆ, ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿರುವ ಉದ್ದೇಶ ಏನು ಅಂತಂದ್ರೆ, ನೀರಾವರಿ ತಜ್ಞರು ಎಂದೇ ಖ್ಯಾತಿ ಪಡೆದಿರತಕ್ಕಂತಹ ಎಚ್.ಎನ್. ನಂಜೇಗೌಡರ ಒಂದು ಸಂಸ್ಮರಣ ಪುಸ್ತಕ ಬಿಡುಗಡೆ ಕಾರ್ಯಕ್ರಮವನ್ನ 11ನೇ ತಾರೀಕು ರಾಜ್ಯ ಒಕ್ಕಲಿಗರ ಸಂಘದ ಕುವೆಂಪು ಕಲಾಕ್ಷೇತ್ರದಲ್ಲಿ ಆಯೋಜಿಸಿದ್ವಿ. ಎಚ್.ಎನ್. ನಂಜೇಗೌಡರು ಒಂದು ಆಶೀರ್ವಾದದಲ್ಲಿ ಸಾವಿರಾರು ಜನ ಬದುಕನ್ನು ಕಟ್ಟಿಕೊಂಡಿದ್ದಾರೆ. ಇವತ್ತು ಮಾಧ್ಯಮ ಹೇಗಾಗಿದೆ ಅಂದ್ರೆ, ಎಲ್ಲರನ್ನು ತಲುಪೋದಕ್ಕೆ ಇರುವಂತಹ ಏಕೈಕ ಸಾಧನ ಅಂತ ಅಂದ್ರೆ ಮಾಧ್ಯಮ ಮಿತ್ರರು. ಈ ಒಂದು ವಿಷಯವನ್ನ ಏನು ಎಲ್ಲರಿಗೂ ತಲುಪಿಸುವ ಮೂಲಕ ಆ ಒಂದು ಎಲ್ಲರೂ ಏನು ಎಚ್.ಎನ್. ನಂಜೇಗೌಡರ ಅಭಿಮಾನಿಗಳು ಯಾರ್ಯಾರಿದ್ದಾರೋ ಅವರೆಲ್ಲರಿಗೂ ತಲುಪುವ ಮೂಲಕ ಅವರನ್ನ ಈ ಕಾರ್ಯಕ್ರಮಕ್ಕೆ ಕರೆಸಬೇಕು ಅನ್ನೋದು ಒಂದು ಮುಖ್ಯ ಉದ್ದೇಶದಿಂದ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ತಾವೆಲ್ಲರೂ ಹೆಚ್ಚಿನ ಮಟ್ಟದಲ್ಲಿ ಪ್ರಚಾರವನ್ನ ಮಾಡಿ ಈ ಕಾರ್ಯಕ್ರಮದ ಯಶಸ್ಸಿಗೆ ತಾವು ಸಹ ಕಾರಣರಾಗಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ತೀನಿ ಮೊದಲನೆಯದಾಗಿ. ಇನ್ನೊಂದೇನು ಅಂತಂದ್ರೆ, ಯಾವುದೇ ವ್ಯಕ್ತಿ ಈ ಸಮಾಜಕ್ಕೆ ನಿಸ್ವಾರ್ಥವಾಗಿ ಸೇವೆ ಸಲ್ಲಿಸುವಾಗ ಅವರನ್ನ ಈ ಸಮಾಜ ನೆನೆಸ್ಕೋಬೇಕು. ಅವಾಗ ಮಾತ್ರ ಮುಂದಿನ ಪೀಳಿಗೆ ಏನಾದರೂ ಒಂದು ಒಳ್ಳೆ ಕೆಲಸ ಮಾಡೋದಕ್ಕೆ ಮುಂದೆ ಬರುತ್ತೆ. ಅಂತಹ ಒಂದು ಒಳ್ಳೆ ಕೆಲಸವನ್ನ ನಮ್ಮ ಗೋವಿಂದೇಗೌಡರು ಸರ್ ಅವರು ಇವತ್ತು ಮಾಡ್ತಾ ಇದ್ದಾರೆ. ಅವರು ಮಾಡಿರ್ತಕ್ಕಂತಹ ಒಳ್ಳೆಯ ಕೆಲಸಗಳನ್ನ ನಾವು ಒಂದು ಪುಸ್ತಕದ ರೀತಿಯಲ್ಲಿ ಹೊರತಂದು ಅವರು ಶಾಶ್ವತವಾಗಿ ಈ ಸಮಾಜದಲ್ಲಿ ಉಳಿಬೇಕು ಅನ್ನೋ ಒಂದು ಕೆಲಸವನ್ನ ಮಾಡ್ತಿದ್ವಿ. ಅದನ್ನ ಎಲ್ಲರಿಗೂ ತಲುಪಿಸುವ ಮೂಲಕ ಈ ಕಾರ್ಯಕ್ರಮಕ್ಕೆ ತಾವು ಸಹ ಅವತ್ತು ಉಪಸ್ಥಿತರಿದ್ದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತ ಹೇಳಿ ತಮ್ಮೆಲ್ಲರಲ್ಲೂ ಕೈ ಮುಗಿದು ವಿನಂತಿಸ್ಕೊಳ್ತೀನಿ. ಧನ್ಯವಾದಗಳು. ಉದಯ ಕುಮಾರ್ GS, Vokkaliga ಸಮುದಾಯ ನೌಕರರ ಒಕ್ಕೂಟ.